ಅವ್ರ ಹಿಂದೆ ಸಂತಾನ ಆಗಿಲ್ಲ ಅಂತ ಹೇಳಿದ್ರು. ದೇವರಿಗೆ ಒಂದು ಬೆಳ್ಳಿ ಕಿರೀಟ ಮಾಡಿಕೊಟ್ರು, ಅದು ದೇವರಿಂದ ಒಳ್ಳೆಯದಾಯಿತು. ಪಿತ್ರಾರ್ಜಿತ ಆಸ್ತಿಗಳು ಬರಬೇಕು ಅಂತ ಆರು ವರ್ಷ ಸಂಕಲ್ಪ ಮಾಡಿ ಆಗ ಆರನೇ ವರ್ಷಕ್ಕೆ ಆಗಿರುವಾಗ ಈ ಬೆಳ್ಳಿ ಸರ್ಪಗಳು ಮಾಡಿಸ್ಕೊಟ್ಟಿದ್ದಾರೆ. ನಾವು ಉಪವಾಸವಾಗಿರಬೇಕು, ಇಲ್ಲ ಉಪ್ಪಿಟ್ಟು ಹಣ್ಣು ತಿನ್ಬೋದು.
ಶಿವರಾತ್ರಿ ಹಬ್ಬದ ಪ್ರಯುಕ್ತ ಭಾರತ ದೇಶಾದ್ಯಂತ ಶಿವನ ದೇಗುಲಗಳಲ್ಲಿ ವಿಶೇಷ ಪೂಜೆ, ಹೋಮ, ರುದ್ರಾಭಿಷೇಕಗಳು ನಡೆದವು. ವಿಶೇಷ ಹೂಗಳಿಂದ ದೇವರನ್ನ ಅಲಂಕರಿಸಲಾಗಿತ್ತು. ಸಾಲಿನಲ್ಲಿ ನಿಂತು ಭಕ್ತರು ಶಿವನ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು.
ಮತ್ತು ಹೋಮ ಮತ್ತು ಇತ್ಯಾದಿಗಳನ್ನ ಮಾಡ್ತಾ ಇದ್ದೀವಿ.
ಜೋಡಿ ಮುನೇಶ್ವರ ದೇವಸ್ಥಾನ ಕ್ಷೇತ್ರದಲ್ಲಿ ಪ್ರತಿ ಶಿವರಾತ್ರಿಗೆ ಶಿವರಾತ್ರಿ ಯಾಕೆ ಬರ್ತದೆ ಅನ್ನೋದು ಗೊತ್ತಾಗಬೇಕಲ್ವ. ಈಗ ಏನಾಗ್ಬಿಟ್ಟಿದೆ, ಶಿವರಾತ್ರಿ ಅಂದರೆ ಎಲ್ರಿಗೊಂದು ಖುಷಿ ಆಗ್ಬಿಟ್ಟಿದೆ. ಜಾಗರಣೆ ಮಾಡೋದು, ಜಾಗರಣೆ ಮಾಡುವಾಗ ಎಲ್ಲನ ಒಂದು ದೇವಸ್ಥಾನ ಮುಂದಾಗಡೆ ಸ್ವಾಮಿನ ಹಾಕ್ಕೊಂಡು ಫಿಲಮ್ ತೋರಿಸೋದು, ಫಿಲಮ್ ಮಾಡ್ತ ಕೇಳೋದು, ಕುಣಿಯೋದು, ಅದಲ್ಲ. ಶಿವರಾತ್ರಿ ಅಂದರೆ ರಾತ್ರಿ ಟೈಮಲ್ಲಿ ಶಿವನಿಗೆ ಐದು ಬಾರಿ ಅಭಿಷೇಕ ಮಾಡಬೇಕು. ಎರಡು ಗಂಟೆಗೆ ಎರಡು ಗಂಟೆ ಎರಡು ಗಂಟೆಗೆ ಆ ರೀತಿ ಐದು ಬಾರಿ ಅಭಿಷೇಕ ಮಾಡಬೇಕು. ಏನಕ್ಕೆ ಅಭಿಷೇಕ ಮಾಡ್ತೀವಿ? ಹಾಗೆ ಇಡೀ ರಾಕ್ಷಸರೆಲ್ಲ ಸಮುದ್ರಕ್ಕೆ ವಿಷ ಬೆರೆಸಿರ್ತಾರೆ. ಅದು ಮಾನವರು ಕುಡಿದು ಸಾಯ್ತಾರಂತೇಳಿ ಪಾರ್ವತಿ ಹೇಳುವಾಗ ಶಿವ ಏನು ಮಾಡ್ತಾರೆ, ಆ ಸಮುದ್ರಕ್ಕೆ ಹೋಗಿ ವಿಷ ಎಲ್ಲ ಕುಡಿತಾರೆ. ಆ ವಿಷ ಎಲ್ಲ ಕುಡಿದ ಮೇಲೆ ಏನಾಗುತ್ತೆ, ಗಂಟ್ಲಿಗೆ ಇಳಿದು ಬಿಡ್ತದೆ, ಶಿವನಿಗೆ ಉಸಿರಾಟ ಸಮಸ್ಯೆ ಆಗುತ್ತೆ. ಆಗ ಪಾರ್ವತಿ ಹೇಳ್ತಾರೆ, ಭಕ್ತರಿಗೋಸ್ಕರ ವಿಷನ ಕುಡಿದು ಬಿಟ್ಟಿದ್ದಾರಲ್ಲ ಅಂತೇಳಿ. ಆಗ ಅವರಿಗೆ ಮತ್ತೊಂದು ಹೆಸರಾಗುತ್ತೆ ನೀಲಕಂಠೇಶ್ವರ ಅಂತೇಳಿ. ಆಗ ಸಾಧು ಸಂತರು ಗುರುಗಳು ಏನು ಹೇಳ್ತಾರೆ, ಗಂಟ್ಲಿಗೆ ವಿಷ ಇಳಿದು ಬಿಟ್ಟಿದೆ, ಅವರು ಕಣ್ಣು ಮುಚ್ಚಬಾರದು, ನಿದ್ರೆ ಮಾಡಬಾರದು, ಹಾಗೆ ಸೂರ್ಯ ಉದಯ ಆಗೋ ತನಕ ಹಾಗೆ ಇದ್ದರೆ ಆ ವಿಷ ಇಳಿತದೆ ಅಂತೇಳಿ ಪಂಡಿತರುಗಳು ಆಯುರ್ವೇದಿಕ್ ಕೊಟ್ಟು ಈಶ್ವರನಿಗೆ ಆಶ್ರಮದಲ್ಲಿ ಸಾಧು ಋಷಿಮುನಿಗಳು ಮಾಡ್ತಾರೆ. ಶಿವ ಎಲ್ಲಿ ನಿದ್ರೆ ಮಾಡ್ತಾನೆ, ಎಲ್ಲಿ ಕಣ್ಣು ಮುಚ್ಚುತ್ತಾನೆ ಅಂತೇಳಿ ಅವರಿಗೆ ಇಡೀ ನೈಟೆಲ್ಲ ರುದ್ರ ಹೋಮ, ರುದ್ರಪಾರಾಯಣ, ಮೃತ್ಯುಂಜಯ ಹೋಮ ಮಾಡಿ ಶಿವ ನಾಮಸ್ಮರಣೆ ಮಾಡ್ತಾಯಿದ್ರು. ಅವನ ಹೆಸರನ್ನ ಹೇಳ್ತಾಯಿದ್ರು, ಶಿವನ ಹೆಸರನ್ನ ಹೇಳ್ತಾಯಿದ್ರು, ಓಂ ನಮಃ ಶಿವ ಹೇಳ್ತಾಯಿದ್ರು. ಹಾಗೆ ಏನು ನನ್ನ ಹೆಸರು ಹೇಳ್ತಾರಲ್ಲ ಅಂತೇಳಿ ನೋಡಿ ನೋಡಿ ಕೊನೆಗೆ ಏನಾಯಿತು, ಬೆಳಗಾಯಿತು, ವಿಷ ಇಳಿದೋಯ್ತು. ಹಾಗೆ ಈಶ್ವರ ಇಡೀ ರಾತ್ರಿಯೆಲ್ಲ ಅವರು ಕಣ್ಣು ಮುಚ್ಚಿರಲ್ಲ. ಹಾಗೆ ನಾವು ಕೂಡ ಇಡೀ ರಾತ್ರಿಯೆಲ್ಲ ನಾವು ಈಶ್ವರನಿಗೆ ಐದು ಸರಿ ನಾವು ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಮಾಡಿ ನಾವು ದೇವಸ್ಥಾನ ಮುಂದೆ ಇದ್ದೇನೆ ಮಾಡಬೇಕು. ಶಿವರಾತ್ರಿ ಅನ್ನೋದು ಸುಮ್ಮನೆ ಓಡಾಡ್ಕೊಂಡು ತಿರುಗಾಡ್ಕೊಂಡು ಫಿಲಮ್ ಮಾಡಿ ನೋಡಿಕೊಂಡ್ರೆ ಅದು ಒಂದಕ್ಕೊಂದು ಅರ್ಥನೇ ಇರೋದಿಲ್ಲ. ಹಾಗೆ ಈ ಶಿವರಾತ್ರಿ ದಿನ ವಿಶೇಷವಾಗಿ ಕ್ಷೇತ್ರದಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ, ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ರುದ್ರಪಾರಾಯಣ, ರುದ್ರ ಹೋಮ, ರುದ್ರಾಭಿಷೇಕ ಆಗುತ್ತೆ. ಕನಿಷ್ಠ ಅದು ಮೂರು ಅವರ್ ಕಂಟಿನ್ಯೂ ಆಗುತ್ತೆ. ಒಂದು ಹೋಮ, ಒಂದು ಜ ಒಂದು ಪಾರಾಯಣ ಮತ್ತು ಒಂದು ಅಭಿಷೇಕ ಮೂರು ಅವರ್ ಆಗುತ್ತೆ. ರುದ್ರಪಾರಾಯಣ ಮಾಡ್ತೀವಿ. ಹಾಗೆ ಇಲ್ಲಿ ಬರೋಂಥ ಭಕ್ತರುಗಳಿಗೆಲ್ಲ ಇಲ್ಲಿರೋಂಥ ಗಂಗಾಜಲ ಕೊಡ್ತೀವಿ ಉಚಿತವಾಗಿ. ಇದು ಬೋರ್ ನೀರಲ್ಲ, ಕೆಲವರೆಲ್ಲ ಬೋರ್ ನೀರು ತುಂಬಿಸ್ಬಿಟ್ಟು ಗಂಗಾಜಲ ಅನ್ಬೋದು. ಇದರಲ್ಲಿ ಪಿನ್ ಟು ಪಿನ್ ನೋಡಿ ಎಲ್ಲ ನಂಬರ್ ಇದೆ, ಎಲ್ಲಿಂದ ತಂದಿದ್ದೀವಿ, ಫೋನ್ ಮಾಡಿ ಕರೆ ಮಾಡಿ ಕೇಳ್ಕೊಬೋದು. ಈ ಗಂಗಾಜಲ ಮತ್ತು ರುದ್ರಾಕ್ಷಿ ಇದೆಲ್ಲ ಭಕ್ತರಿಗೆ ಉಚಿತವಾಗಿ ಕೊಡ್ತೀವಿ. ಏನಕ್ಕೋಸ್ಕರ ಗಂಗಾಜಲ ಕೊಡ್ತೀವಿ, ಏನಕ್ಕೆ ರುದ್ರಾಕ್ಷಿ ಕೊಡ್ತೀವಿ ಅಂದರೆ, ಶಿವನ ತಲೆ ಮೇಲೆ ಗಂಗೆ, ಶಿವನ ಕಣ್ಣೀರು ರುದ್ರಾಕ್ಷಿ. ಹಾಗೆ ರುದ್ರಾಕ್ಷಿಗೆ ಗಂಗಾಜಲ ಹಾಕಿ ನಾವು ಪೂಜೆ ಮಾಡಿದ್ರೆ ಈಶ್ವರನೇ ಪೂಜೆ ಮಾಡ್ದಂಗೆ ಆಯಿತು. ಹಾಗೆ ಪ್ರತಿಯೊಬ್ಬರು ಮನೆಯಲ್ಲೂ ಗಂಗಾಜಲ ರುದ್ರಾಕ್ಷಿ ಇಷ್ಟು ಪೂಜೆ ಮಾಡಿದ್ರೆ ಶಿವರಾತ್ರಿ ದಿನ ಸಾಕ್ಷಾತ್ ಈಶ್ವರನಿಗೆ ಪೂಜೆ ಮಾಡ್ದಂಗೆ ಆಗುತ್ತೆ. ಕೆಲವು ಮನೆಗಳಲ್ಲಿ ಈಶ್ವರನ ಪೂಜೆ ಮಾಡಲ್ಲ, ಶಿವಲಿಂಗ ಇರಲ್ಲ. ಅಂಥವ್ರು ಏನು ಮಾಡಬೇಕು? ಶಿವನ ಪೂಜೆನೇ ಮಾಡಬೇಕು, ಶಿವಲಿಂಗನೇ ಬೇಕು ಶಿವರಾತ್ರಿಗೆ. ಆ ಸಮಯದಲ್ಲಿ ರುದ್ರಾಕ್ಷಿಗೆ ಜಲ ಹಾಕಿ ಪೂಜೆ ಮಾಡಿದ್ರೆ ಅವರಿಗೆ ಶಿವರಾತ್ರಿಗೆ ಈಶ್ವರನಿಗೆ ಪೂಜೆ ಮಾಡೋದು ಆಗುತ್ತಂತೇಳಿ ನಾವು ಪ್ರತಿ ಶಿವರಾತ್ರಿಗೆ ಇಲ್ಲಿ ಬರೋಂಥ ಭಕ್ತರಿಗೆ ಉಚಿತವಾಗಿ ಗಂಗಾಜಲ, ರುದ್ರಾಕ್ಷಿ ಮತ್ತು ಕೆಲವೆಲ್ಲ ಟ್ರಸ್ಟ್ ಮುಖಾಂತರವಾಗಿ ಉಚಿತವಾಗಿ ಕೊಡ್ತಾಯಿದ್ದೀವಿ.
ರೀತಿ ಬೆಳಿಗ್ಗೆ ಎದ್ದು ಯಾವ ರೀತಿ ಪೂಜೆ ಪುರಸ್ಕಾರ ಮಾಡಬೇಕು ಭಕ್ತಾದಿಗಳು?
ಈಗ ಕೆಲವರೆಲ್ಲ ಉಪವಾಸವಾಗಿರಬೇಕು ಅಂತ ಹೇಳ್ತಾರೆ. ಎಲ್ಲರೂ ಉಪವಾಸ ಇರೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಎಲ್ಲರಿಗೂ ಇವಾಗ ನೂರೆಂಟು ಕಾಯಿಲೆಗಳಿರ್ತವೆ, ಬಿ ಪಿ ಇರ್ತವೆ, ಶುಗರ್ ಇರ್ತವೆ. ಆ ಟೈಮಲ್ಲಿ ಶಿವಪೂಜೆ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಏನಪ್ಪ ಅಂದ್ರೆ ರೈಸ್ ತಿನ್ನಬಾರ್ದು ಅಂತ ಹೇಳ್ತೀವಿ. ರೈಸ್ ತಿಂದರೆ ನಮ್ಮ ಬ್ರಾಹ್ಮಣರಲ್ಲಿ ಹೋಮ ಮಾಡೋಕ್ಕೆ ಪದ್ಧತಿ ಇರಲ್ಲ, ದೇವರಿಗೆ ಅಭಿಷೇಕ ಮಾಡೋಕ್ಕೆ ಪದ್ಧತಿ ಇರಲ್ಲ. ಹಾಗೆ ಒಂದು ಟೈಮ್ ಮಾತ್ರ ಬೆಳಗ್ಗೆದ್ದು ಅಭಿಷೇಕ ಮಾಡಿ ಪ್ರಸಾದ ಮಾಡ್ತೀವಿ. ಇದು ಇಡೀ ದಿನ ಇರೋದ್ರಿಂದ ನಾವು ಉಪವಾಸವಾಗಿರಬೇಕು. ಇಲ್ಲ ಉಪ್ಪಿಟ್ಟು ಹಣ್ಣು ತಿನ್ಬೋದು. ಆದರೂ ಹಾಗೆ ಬೆಳಗ್ಗೆ ಏನು ಮಾಡಬೇಕು, ಸ್ನಾನ ಮಾಡಿ ಒಂದು ಶಿವಲಿಂಗಕ್ಕೆ ಅದನ್ನು ನೀರಿಂದ ಅಭಿಷೇಕ ಮಾಡಿ, ಹಾಲಿಂದ ಅಭಿಷೇಕ ಮಾಡಿ, ಮತ್ತು ಅದಕ್ಕೆ ಎರಡು ಭಸ್ಮ ಬಿಲ್ಪತ್ರೆ ಇಟ್ಟು ಅದಕ್ಕೆ ಯಾರಾದರೂ ಆ ಬೀಜಾಕ್ಷರಿ ಮಂತ್ರ ಗೊತ್ತಿಲ್ಲ ಅಂದರೆ ಓಂ ನಮಃ ಶಿವಾಯ ಹೇಳ್ಬೋದು. ಹೀಗೆ ಬೆಳಗ್ಗೆ ಪೂಜೆ ಮಾಡೋಂಥ ಕ್ರಮ. ಹಾಗೆ ನಮ್ಮಲ್ಲಿ ಐದು ಟೈಮ್ ಪೂಜೆ ಆಗಬೇಕು. ಪಂಚಭೂತಗಳಿಗೆ ಐದು ಟೈಮ್ ಪೂಜೆ ಆಗಬೇಕು. ನಮ್ಮ ಹಿಂದೂಗಳಲ್ಲಿ ತಿರುಕಾಲ ಪೂಜೆ ಅಂತ ಮೂರಿತ್ತು. ಈಗ ಒಂದೇ ಪೂಜೆ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಐದು ಸಲ ನಮಾಜ್ ಮಾಡ್ತಾರೆ, ಅದು ಪಂಚಭೂತಗಳಿಗೆ. ನಮ್ಮಲ್ಲಿ ಐದು ಟೈಮ್ ಪೂಜೆ ಮಾಡಬೇಕು ಅಂತ ಇದೆ. ಕೆಲವು ನಮ್ಮಲ್ಲಿ ತಿರು ಮೂರು ಟೈಮ್ ಪೂಜೆ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ತಿರುಕಾಲ ಪೂಜೆ ಅಂತ ಮಾಡ್ತೀವಿ. ಈಗ ಆ ತಿರುಕಾಲ ಪೂಜೆನಿಲ್ಲ, ಐದು ಟೈಮ್ ಪೂಜೆನಿಲ್ಲ, ಒನ್ ಟೈಮ್ ಪೂಜೆ ಮಾಡೋಕ್ಕೆ ಕಷ್ಟ ಆಗ್ಬಿಟ್ಟಿದೆ. ಶಿವರಾತ್ರಿಗೆ ಬೆಳಗ್ಗೆದ್ದು ಶಿವಲಿಂಗಕ್ಕೆ ಹಾಲು ಮೊಸರು ಹಾಕಿ ಅಭಿಷೇಕ ಮಾಡಿ ಒಂದು ಭಸ್ಮ ಬಿಲ್ಪತ್ರೆ ಇಟ್ಟು ಓಂ ನಮಃ ಶಿವಾಯ ಪೂಜೆ ಆಗಬೇಕು.
ಮತ್ತು ಮಧ್ಯಾಹ್ನ ಒಂದು ಪೂಜೆ ಆಗಬೇಕು, ಸಂಜೆ ಒಂದು ಪೂಜೆ ಆಗಬೇಕು, ಹತ್ತು ಗಂಟೆಗೆ ಒಂದು ಪೂಜೆ ಆಗಬೇಕು, ಹನ್ನೆರಡು ಗಂಟೆಗೆ ಒಂದು ಪೂಜೆ ಆಗಬೇಕು, ಬೆಳಗಿನ ಜಾವ ನಾಲ್ಕು ಗಂಟೆ ಒಂದು ಪೂಜೆ ಆಗಬೇಕು. ಈ ರೀತಿ ದೇವಸ್ಥಾನ ಆಗಬೇಕು. ಇಲ್ಲ ಮನೆಯಲ್ಲೇ ಆಗ್ಬೋದು. ಮನೇಲಿ ಮಾಡದೇ ಇರೋ ದೇವಸ್ಥಾನ ಬಂದು ಆ ಪೂಜೆ ಮಾಡುವಾಗ ಬಂದು ಭಕ್ತರುಗಳನ್ನು ನೋಡಿ ಸಂಕಲ್ಪ ಮಾಡಿಸ್ಬೋದು. ಹಾಗೆ ಶಿವರಾತ್ರಿ ಅನ್ನೋದು ಶಿವನಿಗೆ ತುಂಬ ಬೇಕಾದಂಥ ದಿನಗಳು, ವಿಶೇಷವಾಗಿದೆ. ಆ ವಿಶೇಷವಾಗಿ ಭಕ್ತಿಯಿಂದ ಯಾರು ಆರಾಧನೆ ಮಾಡ್ತಾರೆ ಅವರಿಗೆ ಈ ಪೂಜೆ ಪ್ರತಿಫಲ ಸಿಗುತ್ತೆ.
ವಿಶ್ವನ ಕೃಪೆಗೆ ಪಾತ್ರರಾಗಬೇಕಂದ್ರೆ ಏನಾದರೂ ಒಂದು ಮಂತ್ರ?
ಅದಕ್ಕೆ ಈ ಈ ಟೈಮಲ್ಲಿ ಮೃತ್ಯುಂಜಯ ಮಂತ್ರ ಹೇಳ್ಬೋದು. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಸಂಭವೇ ಅಮೂರ್ತೇಶಾಯ ಸರ್ವಾಯ ಮಹಾದೇವಾಯ ತೇ ನಮೋ ನಮಃ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಸಂಭವೇ ಅಮೂರ್ತೇಶಾಯ ಸರ್ವಾಯ ಮಹಾದೇವಾಯ ತೇ ನಮೋ ನಮಃ. ಈ ರೀತಿ ಅವರು ಹನ್ನೊಂದು ಬಾರಿ ಇಪ್ಪತ್ತೊಂದು ಬಾರಿ ಹೇಳ್ಬೋದು.
ಎಲ್ಲ ವೀಕ್ಷಕರಿಗೆ ಏನು ಹೇಳ್ತೀರಿ?
ಹಾಗೆಯೇ ಇವತ್ತು ಶಿವರಾತ್ರಿ ಇರೋದ್ರಿಂದ live ನೋಡೋರು ಮತ್ತು ನೀವು ಈ ಥರ ಮೀಡಿಯಾದಲ್ಲಿ ಬರೋದ್ರಿಂದ ಪ್ರತಿಯೊಬ್ಬರೂ ನೋಡಿ ಎಲ್ಲ ಶಿವರಾತ್ರಿಗೆ ದೇವಸ್ಥಾನಕ್ಕೆ ಬರೋಕ್ಕಾಗದಿರೋ ಕೂಡ ನಾವು ಆ live ನೋಡಿ ಮನೆಯಿಂದನೇ ನಾವು ಆ ಬಿಲ್ಪತ್ರೆಯನ್ನು ಈಶ್ವರನ ಫೋಟೋಕ್ಕಾಗ್ಬೋದು, ಶಿವಲಿಂಗಕ್ಕಾಗ್ಬೋದು ಹಾಕ್ಬಿಟ್ಟು ಭಕ್ತರುಗಳು ಆ live ನೋಡಿ ಸಂಕಲ್ಪ ಮಾಡಿದ್ರು ಒಳ್ಳೆಯದಾಗುತ್ತೆ.
ಯಾರು ಒಂದು ಹರಕೆ ಹೊತ್ಕೊಂಡು ಬರೋರು, ಸೊ ಅವ್ರು ಏನು ಮಾಡಬೇಕು ಸ್ವಾಮಿ?
ನೋಡಿ, ಈಗ ನೀವು ನೋಡುವಾಗನೇ ಅವ್ರ ಹಿಂದೆ ಸಂತಾನ ಆಗಿಲ್ಲ ಅಂತ ಹೇಳಿದ್ರು. ದೇವರಿಗೆ ಒಂದು ಬೆಳ್ಳಿ ಕಿರೀಟ ಮಾಡಿಕೊಟ್ರು, ಅದು ದೇವರಿಂದ ಒಳ್ಳೆಯದಾಯಿತು. ಮತ್ತೊಬ್ಬರಿಗೆ ಪಿತ್ರಾರ್ಜಿತ ಆಸ್ತಿಗಳು ಬರಬೇಕು ಅಂತ ಆರು ವರ್ಷ ಸಂಕಲ್ಪ ಮಾಡಿ ಈ ದೇವಸ್ಥಾನ ನಾಲ್ಕು ವರ್ಷ ಬಂದು ಬಿಡ್ಬಿಟ್ರು. ನಾಲ್ಕು ವರ್ಷ ಆದರೂ ಆಗಲಿಲ್ಲ ಅಂತೇಳಿ ಆಗ ಆರನೇ ವರ್ಷಕ್ಕೆ ಆಗಿರುವಾಗ ಈ ಬೆಳ್ಳಿ ಸರ್ಪಗಳು ಮಾಡಿಸ್ಕೊಟ್ಟಿದ್ದಾರೆ. ನಾಗ ಸರ್ಪಗಳಿಗೆ ಅವ್ರು ವಿಶೇಷವಾಗಿ ಮಾಡಿಕೊಟ್ಟಿದ್ದಾರೆ. ಹೀಗೆ ಭಕ್ತರುಗಳು ಹಲವಾರು ಸಮಸ್ಯೆಗೆ ಹಲವಾರು ರೀತಿ ಹರಕೆ ಮಾಡ್ಕೊಂಡಿರೋದ್ರಿಂದ ಹಲವಾರು ಹರಕೆ ಬಂದು ತೀರಿಸಿದ್ದಾರೆ. ಅದು ಜೋಡಿ ಮುನೇಶ್ವರನ ಪವಾಡ ಅಂತ ಹೇಳ್ಬೋದು. ನಾವು ಬರೀ ಸೇವೆಕರ್ತರು ಮಾತ್ರ, ಏನು ಜನರಿಗೆ ಒಳ್ಳೆಯದಾಗುತ್ತೆ ಅದು ದೇವರಿಂದ ಒಳ್ಳೆಯದಾಗಿದೆ ಅಂತ ಹೇಳ್ಬೋದು. ಒಂದು ನಾಗ ಅನುಷ್ಠಾನ ಮಾಡಿದ್ರೆ ನೂರೆಂಟು ದಿನ ಮಾಡಬೇಕು. ದೇವರಿಗೆ ಹರಕೆ ಮಾಡಿದ್ರೆ ಆರು ತಿಂಗಳಾಗ್ಬೋದು, ಒಂಬತ್ತು ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು. ಅಷ್ಟರೊಳಗೆ ದೇವರು ಹಂತ ಹಂತವಾಗಿ ಅವರಿಗೆ ಬಗೆಹರಿಸ್ಕೊಡ್ತಾನೆ.